ಅಂತಾರ ಕುಡುಕ ಕುಡುಕ ಅನ್ನ ಕೊಡ್ತಾರೆ ರೊಕ್ಕ, ಅಂತಾರ ಕುಡುಕ ಕುಡುಕ ಅನ್ನ ಕೊಡ್ತಾರೆ ರೊಕ್ಕ. ನನ್ನ ಮಾತು ನನ್ನ ರೊಕ್ಕ, ಯಾರಿಗೆ ಎದುರಬೇಕ? ಅಂತಾರ ಕುಡುಕ ಕುಡುಕ ಅನ್ನ ಕೊಡ್ತಾರೆ ರೊಕ್ಕ. ಬಾರೋ ಬುಸುಡಿಗೆ ಹಂಗೇನ ಮಗನ ಆಟಾಚಾರ ಇವ್ರು ರೋಡು. ನಮ್ ರೊಕ್ಕ ಕೊಟ್ಟು ನಾವು ಕುಡ್ದು ಇವ್ರು ರೋಳು ಇವ್ರಿಗೆ ಹೆದರ್ಬೇಕಾಗೈತೆ. ನಾವು ಮಂಗ್ಯನ ಮಕ್ಕಳಿಗೆ ಉಣ್ರಿ, ಕುಡಿದ್ರು ಒಂದು ಮಾತಂತಾರ, ಕುಡಿಲಿಲ್ಲ ಅಂದ್ರು ಒಂದು ಮಾತಂತಾರ. ಅದು ಕರೇನ. ಆನೆ ಹೋಗುವಾಗ ನಾಯಿ ಬೊಗಳ್ತಿರ್ತಾವ ಅಚ್ಚಕ್ಕ ಇಚ್ಚಕ್ಕ. ಮತ್ ತಲೆಗೆ ಹಚ್ಕೋಬಾರ್ದು, ಅಚ್ಚ ಅಂತ ಕೈ ಬಿಟ್ಟು ಬಿಡ್ಬೇಕು. ಈಗಿನ ಪ್ರಪಂಚದೊಳಗ ಗಡಿಗೆ ಬಾಯಿ ಮುಚ್ಚಬಹುದ್ರಿ, ಮಂದಿ ಬಾಯಿ ಮುಚ್ಚಕತ್ತ? ಹೊಯ್ಕೊಳ್ಳೋರು ಹೊಯ್ಕೊಂತಿರ್ತಾರೆ. ಏನ್ ಅವ್ರ ಹೆಂಡ್ರ ದುಡ್ದಿದ್ ರೊಕ್ಕ ಕೇಳೋದಿಲ್ಲ, ಅವ್ರು ದುಡ್ದಿದ್ ರೊಕ್ಕ ಕೇಳೋದಿಲ್ಲ. ನಾವು ದುಡಿತೀವಿ, ನಾವು ಕುಡಿತೀವಿ, ಆದ್ರೆ ನಮ್ಮ ಮುಂದೆ ಹೊಯ್ಕೊಂತಾರ. ಹೊಯ್ಕೋರ್ ನಿಮ್ಮ ಅನ್ನೋದು. ಒಂದು ಕ್ವಾರ್ಟರ್ ಎಣ್ಣೆ ಹೊಡೆದು ದಾರಿ ಮೇಲೆ ಆಡ್ಕೊಂತ ಹೊಂಟು ಬಿಟ್ರೆ ಎಣ್ಣೆ ಎಲ್ಲಾರ ಸುದ್ದಿ. ಏನ್ ಮಜಾ ಮಾಡಿಸಿ ಬಿಟ್ಟು ಸರಾಯ ಬಾಟ್ಲೆವ್ವ, ಊರು ಮುಂದಿನ ವಲ್ಲ ಮನೆ ಮಾರಿಸಿ ಬಿಟ್ಟೆವ್ವ. ಏನ್ ಮಜಾ ಮಾಡಿಸಿ ಬಿಟ್ಟೆ ಸರಾಯ ಬಾಟ್ಲೆವ್ವ, ಊರು ಮುಂದಿನ ವಲ್ಲ ಮನೆ ಮಾರಿಸಿ ಬಿಟ್ಟೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹೊಟ್ಟೆ ಬಂದೆವ್ವ, ಊರು ಮುಂದ ತಿಪ್ಪೆ ಒಳಗ ಇರತೆ ನಂದೆವ್ವ. ಕಾಡ ಗುಡ್ಡ ಬೆಟ್ಟದಾಗ ಹೊಟ್ಟೆ ಬಂದೆವ್ವ, ಊರು ಮುಂದ ತಿಪ್ಪೆ ಒಳಗ ಇರ್ತಿ ನಂದೆವ್ವ. ಏನ್ ಮಜಾ ಮಾಡಿಸಿ ಬಿಟ್ಟೆ ಸರಾಯಿ ಬಾಟ್ಲೆವ್ವ, ಊರು ಮುಂದಿನ ಬಂಕದ ಮನೆಯ ಮಾರಿಸಿ ಬಿಟ್ಟೆವ್ವ. ಹಿಂಗ ಆಡ್ಕೊಂತ ಹೊಂಟ್ವಿ ಆ ರೋಡಿಗೆ ನಾವ ರಾಜೇಂದ್ರ. No police, no traffic, no helmet. ಹೌದು ಸ್ನೇಹಿತರೆ, ನಾ ಕುಡ್ಕನಿರ್ಬೋದು, ಬಟ್ ಕೆಡ್ಕನಲ್ಲ. ಕೆಡ್ಕನೂ ಆಗಿರ್ಬೋದು, ಆದ್ರೆ ತಲೆ ಹಿಡ್ಕನಲ್ಲ. ನಾ ಕುಡಿಯದೇ ಇದ್ದಾಗ ರಾಮ, ನಾನು ಕುಡಿದ್ರ ಕುಡಿದ್ರು ರಾಮನೇ, ಕುಡಿದೇ ಇದ್ರು ರಾಮನೇ. ಎತ್ಕೊಂಡವ್ರು ಕೂಸಿದ್ದಂಗ್ರಿ ನಾನು.
ಹೆಣ್ಣು ಹುಲಿ, ಕನ್ನಡ ಹೆಣ್ಣು ನಾನು, ಸಿಡಿದೆದ್ರ ಮಿಷನ್ ಗನ್ನು.
ನಾ ಅದಿನಲ್ಲ.
ಕರಿತನ ಮಾವ, ಮುಡಿಯಲ್ಲಿ ಮುಡಿಸನ್ನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸನ್ನ ಮಲ್ಲಿಗೆ ಹೂವ. ಮನಸಾರೆ ಮಲ್ಲಿಗೆಯ ಮುಡಿಸ್ಯಾನಲ್ಲ, ನನ್ನ ಮನಸನ್ನೇ ಕದ್ದವನಲ್ಲ, ನನ್ನ ಹೃದಯನ ಗೆದ್ದವನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಬರ್ರಿ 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 ಬರ್ರಿ, ಎಲ್ಲಿರ್ ತಂದಿನ್ ಬರ್ರಿ. ಕುಡಿಯೋದು ಬಿಡ್ರಿ, ಎಳ್ನೀರು ಕುಡೀರಿ. ಕುಡಿಯೋದು ಆರೋಗ್ಯಕ್ಕ ಹಾನಿಕಾರ. ಆದ್ರ ನನ್ನ ಎಳ್ನೀರು ಕುಡಿದ್ರ ಆರೋಗ್ಯಕ್ಕೆ ಒಳ್ಳೇದು. ಬರ್ರಿ ನೋಡ್ರಿ, ಇಡೀ ಬನಶಂಕರಿಗೆ ಫೇಮಸ್ ಆದ ಎಳ್ನೀರ್ ಐತಿ. ಒಂದ್ ಸಲ ಟೇಸ್ಟ್ ಮಾಡಿ ನೋಡ್ರಿ.
ಐ ಬಡ ಎಳ್ಳೀರ್ ಕುಡ್ರಿ ಎಳ್ಳೀರ್ ಕುಡ್ರಿ ಅಂತಿದೆ, ಅಂತದೇನೈತಿ ನಿನ್ನ ಎಳ್ಳೀರ್ನಾಗ?
ಅಂತದೇನೈತೆ? ಒಂದ್ ಸಲ ನನ್ನ ಎಳ್ನೀರು ನೀನ್ ಎರಡು ಕೈಯಾಗ ಹಿಡ್ಕೊಂಡು ಕುಡ್ದು ನೋಡಿ, ಗೊತ್ತಾಕೈತಿ ನನ್ನ ಎಳ್ನೀರ್ ರುಚಿ ಏನು ಅಂತ.
ಅವೇ ಎಂತ ಎಳ್ಳೀರ್ ನಾನು ಎಷ್ಟು ಹಿಡ್ದಿಲ್ಲ, ಎಷ್ಟು ಕುಡ್ದಿಲ್ಲ, ಎಲ್ಲ ಮಾಡಿ ಮುಗಿಸಿ ಈ ಸ್ಥಿತಿ ನಿಂತಿನ.
ಏಯ್ ಏಯ್ ಏಯ್.
ಈಗ ಏನಪ್ಪ ನಮ್ಮ ಕಡೆ ಹಿಡಿಯಕ್ಕೂ ಆಗೋದಿಲ್ಲ. ನಾನ್ ದಿನ ಆಗೋದಿಲ್ಲ ಅಂತ ಅಂದ್ ನನಗೆ ಬರೇ ನಮ್ಮ ಮರ್ಯಾದೆ ನಾವ ತಕೊಳ್ಳೋದಾತ ನಮ್ಮ ಮನ್ಯಾಗ.
ಇಲ್ಲ ಇಲ್ಲ
ಬುರು ಬುರು ಗಿಡ ಏರ್ರಿ ಬಿಡ ಮಗನ.
ಮಾವ, ನೀ ಎಷ್ಟೋ ಲೋಕಲ್ ಎಳ್ನೀರು ಕುಡ್ದಿರ್ಬೇಕ, ಚಿತ್ರದುರ್ಗ, ದಾವಣಗೆರೆ, ತಿಪಟೂರು.
ಹಾ, ಇವೆಲ್ಲ ಆಗ್ಯಾವ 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 ಹೊಸ.
ಆದ್ರ ಇದು ಅಂತಿಂತ ಮಾಲ್ ಅಲ್ಲ ಮಾಮ, ಬನಶಂಕರಿ ಫೇಮಸ್ ಐತಿ, ಮಾಲ್ ಐತಿ ಪಕ್ಕ.
ವಾ,
ತಗಿ ರೊಕ್ಕ, ಓನ್ಲಿ 30 ರುಪೀಸ್.
ಹಾ, ಓನ್ಲಿ ಬಾಯಿ ಎಷ್ಟೆಷ್ಟು? 30 ರುಪೀಸಾ?
Yes yes.
ಇಟ್ಟಿಟ್ಟು ಇಟ್ಟಿಟ್ಟು ಅದಾವ.
ಏಯ್ ಏಯ್, ಹೌದಾ? ಇಟ್ಟಿಟ್ಟದವ ಅವು ನೋಡಿ ಕಲ್ಪಿಟ್ಟು.
ಇವು ಏಟದ ನೋಡಿ, ಇವು ಇಟ್ಟದವಾಗ ಇಟ್ಟಿಟ್ಟು 30 ರೂಪಾಯಿ. ಅದಕ್ಕೆ ಇನ್ನೊಂದು 90 ಅವೇ, ಇನ್ನೂ 20 ರುಪೀಸ್ ಹಾಕಿದ್ರೆ 90 ಚಾಯ್ಸ್ ಬರ್ತೈತೆ ನಮಗಲ್ಲಿ. 90 ಚಾಯ್ಸ್ ಹೊಡೆದ್ವಿ ಅಂದ್ರ ಮತ್ತೆ ಎಲ್ಲ ನಂದ ಇದೆ ಬಳಗೊಟ್ಟು.
ಅಲ್ಲ, ಅಲ್ಲಿ ಯಾಕೆ ನಿಂತಾರಲ್ಲ ನಿಮ್ಮ ಮಂದಿ ನೋಡು. ನೋಡ್, ರಾತ್ರಿ ಒಂದ್ ಯಾಕಾರ ಆಗತ್ತನೋ ಅನಿಸ್ಬಿಡುತ್ತ ನೋಡ್ ನನಗಂತ.
ಹಂಗ ಇರ್ತೈತಮ್ಮ ಅದು, ಚಾಯ್ಸ್ ಬಳಗನ ಹಂಗಿರ್ತೈತಿ.
ಸಾಕ್ ಬಿಡು ಮರ, ಮುಗ್ದೈತಿ.
ಈ ಪುಣ್ಯಾತ್ಮ ಹೊರಗಿದ್ದನು ಹಂಗ ಹೊಡೆದ, ಇಲ್ಲಿನೂ ಹಂಗ ಹೊಡ್ಯಾಕತ್ತಾನ.
ಅಯ್ಯೋ ಅಯ್ಯೋ ಅಯ್ಯೋ, ನೀರ್ ಕೊಡ್ರಿ ಅವ್ರ್, ನೀರ್ ನೀರ್ ಕೊಡ್ರಿ, ನೀರ್ ಕೊಡ್ರಿ.
ಬಿಡು ಬಿಡು, ಸಾಕು, ದಮ್ ಹತ್ತೈತ್ ಬಿಡಿಯಪ್ಪ, ದಮ್ ಅನ್ಸ್ಕೋ, ಆಮೇಲೆ ಮತ್ತೆ ಹೊಡಿವಂತಂತ. ನಾವು 90 ಚಾಯ್ಸ್ ಹೊಡೆದ್ವಿ ಅಂದ್ರೆ ಕಿಕ್ ಇರ್ತೈತಿ. ನಿಂದ ಎಳ್ನೀರ್ ಕಿಕ್ ಕೊಡ್ತೈತಿ.
ಲೇ ಕುಡುಕ, ಒಂದ್ ಸಲ ನಂದ್ ಎಳ್ನೀರ್ ಕುಡ್ದು ನೋಡೆ, ಸಾಯುತನ ಕಿಕ್ಕು ಕೊಡ್ತೈತಿ.
ಏ ಕೊಡ್ತೈತಿ, ಆಯ್ತು ಬಿಡಪ್ಪ. ಪಾಪ ಹೆಣ್ಣು ಮಗು ಕೇಳಕತ್ತೈತಿ, ಒಂದು ಓಪನ್ ಮಾಡು. ನೀರು ಚಲೋ ಇದ್ರ ರೊಕ್ಕ ಕೊಡ್ತೀನಿ. ನೀರ್ ಏನಾರ ಒಗರು ಒಗರು ಹುಳಿ ಹುಳಿ ಇದ್ವು ಮಾಲ್ ವಾಪಸ್.
ಏನೋ ಬಣಗಿ ಆಗಿಲ್ಲ ನಿಂದ ವ್ಯಾಪಾರ. ನಿಮ್ಮಂತವ್ರು ಬಣಗಿ ಮಾಡಿದ್ರೆ ನಮ್ಮಂತವ್ರು ಹೊಟ್ಟೆ ತುಂಬತೈತಿ. ಓಪನ್ ಮಾಡ್ಲಾ ಕಾಯಿ?
ಬ್ಯಾಡಪ್ಪ. ನೋಡಿದವ್ರ ಏನಂತಾರ? ನೋಡಿ ಮಗ ಜಾಗ ಸರಿಯಾಗಿ ಕುಡ್ದಾನ, ಆ ಹುಡುಗಿ ದಾರ್ಯಾಗ ನಿಂದ್ರಸ್ಕೊಂಡ್ ಎಳ್ನೀರ್ ಕುಡಿಯಾಕತ್ತಾನ ಅಂತಾರ.
ಏನಂತಾರ?
ನಾನ ಮನೆಗೆ ಬರ್ತೀನಲ್ಲ, ನಾ ಒಲ್ಲೆ ಅಂದ್ರು ನಾನು ತೆಳಗ್ ಕೆಡವೆ ಕೆದಿ ಮೇಲೆ ಕುಂತು ನೀನ ಕುಡಿತೀನಿ. ಎಳ್ಳೀರ್ರಿ ಎಳ್ಳೀರ್ರಿ.
ಅದೇನು?
BSB block ಇದು. ಇದು ಬಾಟ್ಲಿ ಅಷ್ಟ DSB block. ಇದ್ರೊಳಗಿರೋದು OT packet choice ಇವಾಗ.
ಯಾರೋ ಮಿಕ್ಸ್ ಅದಾವನ? ಏ ಓಟಿ ಪಾಕೆಟ್ ಇಲ್ಲ ಬರ ನೀನ, ಬಾರ ನಿನ್ನ ಜೀವನ ಏನ. ಓಟಿ ಪಾಕೆಟ್ ಇಲ್ಲ ಬರ ನೀನ, ಬಾರ ನಿನ್ನ ಜೀವನ ಏನ. ಕುಡ್ದು ಕುಡ್ದು ಸತ್ತ ಹೆಂಗ ಮಾವಯ್ಯೋ, ಕುಡಕನೆ ನನ್ನ ಮಾವ, ನೀನಂದ್ರೆ ನನ್ನ ಜೀವ.
ಬಿಡ್ತೀನಿ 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 ಬಿಡ್ತೀನಿ.
ಕುಡಿಬೇಡ ಕುಡಿಬೇಡ ಕುಡಿಬೇಡ. ಈ ನಮನಿ ಕುಡ್ದು ಕುಡ್ದು ಅಡ್ಯಾಡಕ ಮಾತಾಡಕ್ಕಾರ ಬಿಡ್ರು. ನಿಮ್ಮ ಮೂರ್ ಹೆಣ ಯಾವತ್ತಲ್ಲಿ ಮಾತಾಡ್ಸಾಕಾರ ಬಿಡ್ರಿ, ನಾವು ಹೋಗ್ಬಿಡ್ತಾವ ಒಳಗಲ್ಲ. ನಾ ಎಲ್ಲಿಗಿದ್ದೆ ಮರೆತ್ ನೋಡ. ಆಗ ನೀ ಮಾತ್
ಕುಡಿಯೋದು ಕುಡಿಯೋದು ಬಿಡ.
ಅಲ್ಲಲ್ಲ, ಕುಡಿಯೋದು ಬಿಡು. ಅಲ್ಲ, ಈ ನಮನಿ ಕುಡ್ದು ಕುಡ್ದು ಅಡ್ಡಾಡ್ತಿಯಲ್ಲ, ಯಾವ್ಯಾಕ್ಯಾರ ನಿನ್ನ ಬೊಬ್ಬನಿ ಕೈ ಕೊಟ್ಟು ಮೋಸ ಮಾಡ್ಯಾಳನು?
ಅವಿ ನಮ್ಮ ಹುಡುಗರ ಲೈಫ್ ಒಳಗ ಕೈಯಾಗ ಬಾಟ್ಲಿ ಬರ್ಬೇಕಪ್ಪ ಅಂದ್ರ ಅದಕ್ಕ ಕಾರಣ ನಿಮ್ಮಂತ ಗೆಡ್ಡು ಬುಬ್ಣೇರ ಇರ್ತೀರ.
ಗೆಡ್ಡೆ ಬೊಬ್ಬನ್ಯಾರ ಅಂದ ನಾವ, ನನಗಂದಿಲ್ಲ. ನಾ ಅಪ್ಪಟ್ಟಿ ಚಿಂಡ್ರಿ.
ನೀ ಚಿನ್ನ ಬಂಗಾರ, ನೀ ಚಿನ್ನ. ನಿಮ್ಮವ್ರು ನೀವು ಸುದ್ದಿದ್ದಿದ್ರೆ ನಮ್ಮ ಪರಿಸ್ಥಿತಿ ಯಾಕಲ್ಲ ಹಿಂಗಾಕೈತಿ? ನಿಮ್ಮವ್ರು ಇನ್ಸ್ಟಾಗ್ರಾಮ್ದಾಗ ಐಡಿ ಕಳ್ಸದ, ಯಾವಾಗ ಹುಡುಗ ಕಾರ್ಯಕ್ಕಿದ್ರೆ ಚಂದ ಐತಡಿ ಅಂತ ನಾವು ಫಾಲೋವರ್ ಆಗಿಬಿಡ್ತೀವಿ. ತಗ ಬರ್ತಾವ ನೋಡು, ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಫೋಟೋಸು ವಿಡಿಯೋಸು ಸಿಕ್ಕಾಪಟ್ಟಿ ಪೀಟ್ರ್ ಹಾಕಿ ವಿಡಿಯೋ ಮಾಡಿ ಕೈ ಬಿಟ್ಟು ಬಿಟ್ಟಿರ್ತಾರ. ನಾವು ಇವ್ರ ಫಿಗರ್ ನೋಡಿ ಪಾಗಲ್ ಆಗಿಬಿಟ್ಟಿರ್ತೀವಿ. ಸುಮ್ಮನೆ ನಾವು ಹಾಯ್ ಅಂತ ಕಳ್ಸ್ಬೇಕು, ಇವ್ರು ಊಟ ಆತನಂತ ಮೆಸೇಜ್ ಚಾಲು. ನಮ್ದು 2 ದಿನ ಮೆಸೇಜ್ ಮಾಡಿರ್ತೀವಿ, ಮೂರನೇ ದಿವಸ ಕಾಲೇ ಮಾಮ ಈಟಿ ಪಾರ್ಲರ್ ಅಂತೀನಿ, 2000 ಫೋನ್ ಪೇ ಮಾಡ.
ಬ್ಯೂಟಿ ಪಾರ್ಲರ್ ಅಲ್ಲ ಅದು, ಬ್ಯೂಟಿ ಪಾರ್ಲರ್.
ನಿಮ್ಮವ್ರು ಒಳಗೆ ಹೋಗಿ ಏನ್ ಮಾಡ್ಸ್ಕೊಂಡ್ ಬರ್ತೀರಿ ಆ ಪಾರ್ಲರ್? ಮಾಮ ಬನಶಂಕರಿ ಜಾತ್ರೆ ಕಾಳು ಸಿಳಿತೈತಿ, ನಾ ತೇರಿ ಹೊಂಟಿನಿ ಹಾಕಿ 2000 ಅನ್ನೋದು. ಆಗ ಇವ್ ನೋವು ಅದಕ್ಕೆ ನಮ್ಗೆ ಹುರುಪ್ ಹೆಚ್ಚಾಗ್ಬಿಡ್ತೈತಿ. ನಮ್ಮ ಹುಡುಗಿ ಬನಶಂಕರಿ ಜಾತ್ರೆ ಹೊಂಟೈತಿ, ಎಲ್ಲಾರು ಸಿಗ್ತೈತೇನೆ, ಯಾವ್ದಾರ ತಗಡಿನ ಸೆಟ್ನಾಗ ಸಿಗ್ತಾಳೆ ಏನಂತ 10 ರೂಪಾಯಿ ಬಡ್ಡಿ ಹಂಗ 5000 ರೂಪಾಯಿ ತಕೊಂಬಂದು ಇವ್ರ ಹೆಣಕ್ ನಾವ್ ಇಡಬೇಕು.
2-3 ತಿಂಗಳು ಹಿಂಗ ಮಾಡ್ತಾರ. ನಾಲ್ಕನೇ ತಿಂಗಳದಾಗ ಮಾಮ ನಮ್ಮವ್ವ ನಮ್ಮಪ್ಪ ಹೊರ ನೋಡಕತ್ತಾರ, ನಮ್ಮ ಮದುವೆ ಅಂತ ನಮ್ಮ ಕೈಯಾಗ ಬಾಟ್ಲಿ ಕೊಟ್ಟು ಹೋಗ್ಬಿಡ್ತಾರ. ನಿಮ್ಮವ್ರಲ್ಲಿ ಲವ್ ಅನ್ನೋ ಹೆಸರಿನಾಗ 90% ಹುಡುಗರಿಗೆ ಮೋಸ ಆಗೈತಿ. ಆದ್ರೆ 10% ಯಾರು ಪ್ರೀತಿಸಿ ಮದುವೆ ಆದಾರ ನಿಮ್ಮಂಗ ಅವ್ರೆ 10 ಮಂದಿ. ಉಳ್ಕಿದ್ದೆಲ್ಲ 90 ಮಂದಿ ಲವ್ ಫೇಲ್ ಆಗಿದೆ. ಇದಕ್ಕೆ ನಿನಗೆ ಇನ್ನೊಂದು ರೀಸನ್ ಕೊಡ್ಲಾ? ತಾಜ್ ಮಹಲ್ ಯಾರು ಕಟ್ಟಿಸಿದ್ರಪ್ಪ? ನೀವ ನಾವ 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 ಗಂಡ್ಮಕ್ಳ. ಬಿಜಾಪುರ ಗೋಳ್ಗುಮಟ ಯಾರು ಕಟ್ಟಿಸಿದ್ರಪ್ಪ? ಅದನ್ನು ನಾವು.
ನಾ ಒಂದ್ ತಿಂಗಳು ಮಾತು ಕಲ್ತೀನಿ, ನಾ ಹೇಳ ಬೇಡ. ನೀವ ಯಾವಾಗ ಕಲ್ತ್ರ?
ತಡಿ ತಡಿ ತಡಿ, ಹೇಳ ತಡಿಪ್ಪ, ಯಾರು ಕಟ್ಸಿದ್ರಪ್ಪ?
ನಿನ್ನಂಗ ಪಾಗಲ್ ಪ್ರೇಮಿ.
ಬಿಜಾಪುರ ಗೋಳ್ಗುಮಟ.
ಪಾಗಲ್ ಪ್ರೇಮಿ.
ನಿಮ್ಮೂರು ನಾವ ಎಲ್ಲ ಕಟ್ಸಿರೋದು. ನೀವು ಹೆಂಗಸರು ಏನು ಕಟ್ಸಿರಿ ಅದನ್ನ ತೋರ್ಸ್ರಿ ನನಗೆ. ಹೇಳ್ರಿ ಮಾಮ, ನಮ್ಮದು ಇಂಥದ್ದು ಐತಲ್ಲ ಮಾಮ ಅಂತ ತೋರ್ಸ್ ನನಗೆ.
ಅವರು ನಾವು ಸತ್ತದ ಮ್ಯಾಗ ಕಟ್ಸ್ಯಾರ ಗೋರಿ, ಮತ್ ನೀವು ಸಾಯ್ರಿ ಕಟ್ಟಿಸ್ತೀವಿ ನಾವು.
ಏನ್ ಸಾಯ್ತರ ನಿಮ್ಮವ್ರು? ದಿನಾ ಪೇಪರ್ನ್ಯಾಗ ಹುಡುಗಿ ಕೈ ಕೊಟ್ಟದ ಹುಡುಗ ಸೂಸೈಡ್ ಮಾಡ್ಕೊಂಡ ಅಂತನ ಬರ್ತೈತಿ. ಹುಡುಗಿ ಕೈ ಕೊಟ್ಟದಕ್ಕ ಹುಡುಗಿ ಸೂಸೈಡ್ ಮಾಡ್ಕೊಂಡ ಅಂತ ಬರೋದಿಲ್ಲ. ನಿಮ್ಮವ್ರು ನೋಡ್ರಿ ಪೇಪರ್ನ, TV9. ಇವ್ರು ಮಾನ ಮರ್ಯಾದೆ ಮುಚ್ಕೊಳಕ್ ಒಂದು ಪಾಯ್ಖಾನೆ ಕಟ್ಸ್ಕೊಂಡಿಲ್ಲ ಇವ್ರು. ಅವಳು ಇವ್ರು ರೋಡ್ ಹಿಡಿದು ಪಟಪಟಿ ತಗೊಂಡ್ ನಾವು ಹೋಗ್ಬೇಕು. ದಾರ್ಯ ಕುಂತಿರ್ತಾವ ಪುಸ್ತಕ ಎದ್ರಿ, ದಾರ್ಯ ಕುಂತಿರ್ತಾವ ಪುಸ್ತಕ ಎದ್ರಿ ಅಂತಾವ. ಆಗೈತಿಲ್ರಿ ಇದು ನಿಮ್ಮ ಜೀವನದಾಗ? ಮತ್ತ ಇವ್ರು ಪೈಖಾನೆ ಕಟ್ಸಿಲ್ಲ. ಎಲ್ಲಾರು ಹೆಣ್ಮಕ್ಳು ಒಂದಾಗ್ರಿ, ನಡ್ರಿ ಅಲ್ಲಿ ಸಿದ್ದಪ್ಪ ಅಂತ ಹೋಗಣ್ರಿ.
ಯಾವ ಸಿದ್ದಪ್ಪಜ್ಜ?
ಅವರು CM ಆಗ್ಯಾರಲ್ಲ, ಅವ್ರು ಯಾರು? ಸಿದ್ದರಾಮಯ್ಯ ಆಧಾರ್.